ಎಲ್ಲರಿಗೂ ನಮಸ್ಕಾರ. ಕಲಿಯೋದು ಪ್ರತಿಯೊಂದು ಮಗುವಿನ ಹಕ್ಕು ಅಲ್ವಾ? ಆದರೆ ಕೆಲವೊಂದು ಮಕ್ಕಳಿಗೆ ಈ ಕಲಿಕೆಯ ದಾರಿ ಅಷ್ಟೊಂದು ಸುಲಭವಾಗಿರೋದಿಲ್ಲ. ಇವತ್ತು ನಾವು ವಿದ್ಯಾರ್ಥಿಗಳು ಎದುರಿಸೋ ಕೆಲವು ಕಣ್ಣಿಗೆ ಕಾಣದ ಸವಾಲುಗಳ ಬಗ್ಗೆ ಮಾತಾಡೋಣ. ಅಂದ್ರೆ ಕಲಿಕಾ ಅಸಾಮರ್ಥ್ಯಗಳು, ಲರ್ನಿಂಗ್ ಡಿಸಬಿಲಿಟೀಸ್ ಅಂತೀವಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿದುಕೊಳ್ಳೋಣ. ಸರಿ, ಮೊದಲು ಒಂದು ಮುಖ್ಯವಾದ ಪ್ರಶ್ನೆಯಿಂದ ಶುರು ಮಾಡೋಣ. ಎಷ್ಟೋ ಸಲ ಟೀಚರ್ಸ್, ಪೇರೆಂಟ್ಸ್ ಎಲ್ಲ ಯೋಚನೆ ಮಾಡ್ತಾರೆ, ಒಂದು ಮಗು ತುಂಬಾನೇ ಕಷ್ಟಪಟ್ಟು ಓದುತ್ತೆ, ಆದ್ರೂ ಯಾಕೆ ಕಲಿಕೆಯಲ್ಲಿ ಹಿಂದೆ ಬೀಳುತ್ತೆ? ಏನಿದಕ್ಕೆ ಕಾರಣ? ಒಂದು ಕ್ಲಾಸ್ ರೂಮ್ ಅಂದ್ರೆ ಅಲ್ಲಿ ಬೇರೆ ಬೇರೆ ಭಾಷೆ ಮಾತಾಡೋ ಮಕ್ಕಳಿರ್ಬೋದು. ಹಾಗಾಗಿ ಕಲಿಕೆಯಲ್ಲಿರೋ ಸವಾಲು ಅಂದ್ರೆ ಅದು ಬರೀ ಭಾಷೆ ಸಮಸ್ಯೆ ಅಂತ ನಾವು ಅಂದ್ಕೋತೀವಿ. ಆದ್ರೆ ಈ ಭಾಷೆಯ ವೈವಿಧ್ಯತೆಯನ್ನ ದಾಟಿ ಮಕ್ಕಳ ಕಲಿಕೆಗೆ ಅಡ್ಡಿಪಡಿಸೋ ಇನ್ನೂ ಬೇರೆ ಕಣ್ಣಿಗೆ ಕಾಣಿಸೋ ಅಡೆತಡೆಗಳು ಕೂಡ ಇರ್ತವೆ. ನಾವು ಒಂದು ವಿಷಯವನ್ನ ನೆನ್ಪಿಟ್ಟುಕೊಳ್ಳಬೇಕು. ಅದೇನಂದ್ರೆ, ಪ್ರತಿಯೊಬ್ಬ ವಿದ್ಯಾರ್ಥಿ ಕಲಿಯುವ ರೀತಿ ಒಂದೇ ಥರ ಇರೋಲ್ಲ. ಪ್ರತಿಯೊಬ್ಬರ ಜರ್ನಿ ಬೇರೆ ಬೇರೆ ಮತ್ತು ಕೆಲವು ಸಲ ಈ ಕಣ್ಣಿಗೆ ಕಾಣದ ಅಡೆತಡೆಗಳು ಅವರ ಮೇಲೆ ಪರಿಣಾಮ ಬೀರಬಹುದು. ಹಾಗಾದ್ರೆ ಏನಿದು ಕಣ್ಣಿಗೆ ಕಾಣದ ಅಡೆತಡೆಗಳು? ಇವನ್ನೇ ನಾವು ಕಲಿಕಾ ಅಸಾಮರ್ಥ್ಯಗಳು ಅಥವಾ ಲರ್ನಿಂಗ್ ಡಿಸೆಬಿಲಿಟೀಸ್ ಅಂತ ಕರೆಯೋದು. ಬನ್ನಿ, ಇವುಗಳ ಬಗ್ಗೆ ಒಂದೊಂದಾಗಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇದು ತುಂಬಾನೇ ಮುಖ್ಯವಾದ ವಿಷಯ. ಈ ಅಸಾಮರ್ಥ್ಯಗಳು ಅಂದ್ರೆ ಮಗು ಬುದ್ಧಿವಂತ ಅಲ್ಲ ಅಥವಾ ಅದಕ್ಕೆ ಓದೋಕೆ ಇಂಟ್ರೆಸ್ಟ್ ಇಲ್ಲ ಅಂತ ಖಂಡಿತ ಅಲ್ಲ. ಇದು ಮೆದುಳಿಗೆ ಸಂಬಂಧಪಟ್ಟ ಒಂದು ಸ್ಥಿತಿ. ಅಂದ್ರೆ ಮೆದುಳು ಮಾಹಿತಿಯನ್ನ ಸಂಸ್ಕರಿಸುವ ರೀತಿಯಲ್ಲಿ ವ್ಯತ್ಯಾಸಗಳಿರ್ತವೆ ಅಷ್ಟೇ. ಈ ಸವಾಲುಗಳನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಮ್ಮ ಈ ಚರ್ಚೆಯಲ್ಲಿ ಬರೋ ಆರು ಮುಖ್ಯವಾದ ಕಲಿಕಾ ಅಸಾಮರ್ಥ್ಯಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ ಡಿಸ್ಲೆಕ್ಸಿಯಾ. ಈ ಹೆಸರು ಬಹುಶಃ ಎಲ್ಲರೂ ಕೇಳಿರ್ತಾರೆ. ಇದು ಓದುವಿಕೆಗೆ ಸಂಬಂಧಪಟ್ಟ ಒಂದು ಕಲಿಕಾ ಅಸಾಮರ್ಥ್ಯ. ಡಿಸ್ಲೆಕ್ಸಿಯಾ ಅಂದ್ರೆ ಸುಮ್ನೆ ಪದಗಳನ್ನ ಓದೋಕೆ ಕಷ್ಟ ಆಗೋದು ಮಾತ್ರ ಅಲ್ಲ, ಅಕ್ಷರಗಳನ್ನ, ಚಿಹ್ನೆಗಳನ್ನ ಗುರುತಿಸೋದ್ರಲ್ಲೂ ತೊಂದರೆ ಆಗುತ್ತೆ. ಯೋಚನೆ ಮಾಡಿ, ಕ್ಲಾಸ್ನಲ್ಲಿ ಪಾಠ ಓದ್ಬೇಕಾದ್ರೆ ಅಥವಾ ಬೋರ್ಡ್ ಮೇಲೆ ಬರೆದಿದ್ದನ್ನ ನೋಡಿ ಬರಿಬೇಕಾದ್ರೆ ಆ ಮಗುವಿಗೆ ಎಷ್ಟು ಕಷ್ಟ ಆಗ್ಬೋದು ಅಲ್ವಾ? ಸರಿ, ಓದೋದಕ್ಕೆ ಡಿಸ್ಲೆಕ್ಸಿಯಾ ಇದೆ ಅಲ್ಲ, ಹಾಗೇನೆ ಬರೆಯೋದಕ್ಕೂ ಒಂದು ಸವಾಲಿದೆ. ಅದನ್ನ ಡಿಸ್ಗ್ರಾಫಿಯಾ ಅಂತ ಕರೀತಾರೆ. ಇದು ಬರೀ ಕೈಬರಹ ಕೆಟ್ಟದಾಗಿರತ್ತೆ ಅನ್ನೋ ವಿಷಯ ಅಲ್ಲ. ಇದಕ್ಕಿಂತ ಹೆಚ್ಚಾಗಿ ಮನಸ್ಸಲ್ಲಿರೋ ಯೋಚನೆಗಳನ್ನ ಕಾಗದದ ಮೇಲೆ ತರೋದೇ ಒಂದು ದೊಡ್ಡ ಚಾಲೆಂಜ್ ಆಗತ್ತೆ. ಹೌದು, ಕೈಬರಹ ಸರಿ ಇಲ್ಲದಿರೋದು ಒಂದು ಲಕ್ಷಣ ಅಷ್ಟೇ. ಆದ್ರೆ ನಿಜವಾದ ಸಮಸ್ಯೆ ಇರೋದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡೋದು, ಆಮೇಲೆ ತಮ್ಮ ಯೋಚನೆಗಳನ್ನ ಒಂದು ಕ್ರಮವಾಗಿ ಜೋಡಿಸಿ ಬರೆಯೋಕಾಗ್ದೇ ಇರೋದು, ಒಂದು ವಾಕ್ಯವನ್ನ ಸರಿಯಾಗಿ ಬರೆಯೋಕೆ, ಒಂದು ಪ್ಯಾರಾಗ್ರಾಫ್ ಬರೆಯೋಕೆ ತುಂಬಾನೇ ಕಷ್ಟಪಡ್ತಾರೆ. ನೋಡಿ, ಇಲ್ಲಿ ಒಂದು ಸ್ಪಷ್ಟವಾದ ವ್ಯತ್ಯಾಸ ಇದೆ. ಡಿಸ್ಲೆಕ್ಸಿಯಾ ಅನ್ನೋದು ಬರೆದಿರುವ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಸಂಬಂಧಿಸಿದ್ದು. ಆದ್ರೆ ಡಿಸ್ಗ್ರಾಫಿಯಾ ಅನ್ನೋದು ಭಾಷೆಯನ್ನ ಬರೆಯೋಕೆ, ಅಂದ್ರೆ ರಚನೆ ಮಾಡೋಕೆ ಸಂಬಂಧಿಸಿದ್ದು.
ಇನ್ನು ಮುಂದಿನದು ಅಫೇಸಿಯಾ. ಇದು ಭಾಷೆಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಸಮಸ್ಯೆ. ಇದರಲ್ಲಿ ಮಾತಾಡೋಕೆ, ಬೇರೆಯವರು ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಳೋಕೆ ಅಷ್ಟೇ ಅಲ್ಲ, ಓದೋಕೆ ಮತ್ತೆ ಬರೆಯೋಕೆ ಕೂಡ ತೊಂದರೆ ಆಗುತ್ತೆ. ಇದು ಕಮ್ಯುನಿಕೇಷನ್ನ ಎಲ್ಲಾ ಆಯಾಮಗಳ ಮೇಲೂ ಪರಿಣಾಮ ಬೀರ್ಬೋದು. ಸರಿ, ಭಾಷೆಯ ವಿಷಯದಿಂದ ಈಗ ಸಂಖ್ಯೆಗಳ ಜಗತ್ತಿಗೆ ಬರೋಣ. ಓದೋದಿಕ್ಕೆ ಡಿಸ್ಲೆಕ್ಸಿಯಾ ಇದ್ದಾಗೆ ಗಣಿತಕ್ಕೆ ಅಥವಾ ಮ್ಯಾಥ್ಸಿಗೆ ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಇದೆ. ಸಂಖ್ಯೆಗಳನ್ನ, ಗಣಿತದ ಬೇಸಿಕ್ ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಇದು ಕಷ್ಟ ಮಾಡುತ್ತೆ. ಇದು ಬರೀ ಪ್ಲಸ್ ಮೈನಸ್ ಮಾಡೋದ್ರಲ್ಲಿರೋ ಸಮಸ್ಯೆ ಅಲ್ಲ. ನಂಬರ್ ಸೀಕ್ವೆನ್ಸ್ ನೆನಪಿಟ್ಕೊಳ್ಳೋದು, ಪ್ರಾಬ್ಲಮ್ ಸಾಲ್ವ್ ಮಾಡೋದು ಅಷ್ಟೇ ಯಾಕೆ, ಕೆಲವೊಮ್ಮೆ ದಿಕ್ಕುಗಳನ್ನು ಗುರ್ತಿಸೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಇಲ್ಲಿ ಗಣಿತದ ಲಾಜಿಕೇ ಒಂದು ದೊಡ್ಡ ಸವಾಲಾಗುತ್ತೆ. ಈಗ ಡಿಸ್ಪ್ರಾಕ್ಸಿಯಾ ಬಗ್ಗೆ ಮಾತಾಡೋಣ. ಇದು ನಮ್ಮ ಮೋಟೋರ್ ಸ್ಕಿಲ್ಸ್, ಅಂದ್ರೆ ದೈಹಿಕ ಸಮನ್ವಯಕ್ಕೆ ಸಂಬಂಧಪಟ್ಟಿದ್ದು. ಸಿಂಪಲ್ ಆಗಿ ಹೇಳೋದಾದ್ರೆ, ಮೆದುಳು ಮತ್ತು ದೇಹದ ಭಾಗಗಳ ನಡುವೆ ಕೋಆರ್ಡಿನೇಷನ್ ಸರಿಯಾಗಿರಲ್ಲ. ಇದರಿಂದ ಏನೆಲ್ಲ ತೊಂದರೆ ಆಗ್ಬೋದು ಅಂದ್ರೆ, ಜಂಪ್ ಮಾಡೋದು, ಸ್ಪಷ್ಟವಾಗಿ ಮಾತಾಡೋದು ಅಥವಾ ಒಂದು ಪೆನ್ಸಿಲ್ನ ಸರಿಯಾಗಿ ಹಿಡಿದುಕೊಳ್ಳೋದು ಕೂಡ ಕಷ್ಟ ಆಗತ್ತೆ. ನೋಡಿ, ಇದು ಬರೀ ಆಟದ ಮೈದಾನದಲ್ಲಿರೋ ಸಮಸ್ಯೆ ಅಲ್ಲ, ಬದಲಿಗೆ ಕ್ಲಾಸ್ ರೂಮ್ನಲ್ಲೂ ಇದು ದೊಡ್ಡ ಸವಾಲು. ಕೊನೆಯದಾಗಿ ಡಿಸ್ಮಾರ್ಫಿಯಾ. ಇದು ನೇರವಾಗಿ ಒಂದು ಕಲಿಕಾ ಅಸಾಮರ್ಥ್ಯ ಅಲ್ಲ, ಬದಲಿಗೆ ಇದೊಂದು ಮಾನಸಿಕ ಸ್ಥಿತಿ. ಆದ್ರೆ ಇದು ಮಗುವಿನ ಗಮನ, ಅವರ ಆತ್ಮವಿಶ್ವಾಸದ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ. ಹಾಗಾಗಿ ಕಲಿಕೆಗೂ ಕೂಡ ಇದೊಂದು ದೊಡ್ಡ ಅಡ್ಡಿಯಾಗುತ್ತೆ. ಇದ್ರಲ್ಲೇನಾಗತ್ತೆ ಅಂದ್ರೆ, ಮಕ್ಕಳು ತಮ್ಮ ದೇಹದ ಯಾವುದೋ ಒಂದು ಭಾಗದ ಬಗ್ಗೆ ಅದು ಚಿಕ್ಕದಾಗಿದೆ ಅಥವಾ ಸರಿ ಇಲ್ಲ ಅಂತ ಅತಿಯಾಗಿ ಯೋಚನೆ ಮಾಡ್ತಾರೆ. ಯಾವಾಗ್ಲೂ ಬೇರೆಯವ್ರ ಜೊತೆ ತಮ್ಮನ್ನ ತಾವು ಹೋಲಿಕೆ ಮಾಡ್ಕೊಳ್ತಾ ಇರ್ತಾರೆ. ಈ ಆತಂಕದಿಂದಾಗಿ ಪಾಠದ ಕಡೆ ಗಮನ ಕೊಡೋಕೆ, ಕಲಿಯೋಕೆ ಅವರಿಗೆ ಆಗೋದೇ ಇಲ್ಲ. ಸರಿ, ನಾವು ಇಷ್ಟೊತ್ತು ಬೇರೆ ಬೇರೆ ಅಸಾಮರ್ಥ್ಯಗಳ ಬಗ್ಗೆ ಮಾತಾಡ್ದ್ವಿ. ಈಗ ಇವೆಲ್ಲದರ ಒಂದು ಸಾರಾಂಶವನ್ನ ನೋಡೋಣ, ಯಾವುದು ಯಾವುದರ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಈ ಟೇಬಲ್ನಲ್ಲಿ ನಾವು ಚರ್ಚೆ ಮಾಡಿದ ಎಲ್ಲವನ್ನೂ ಒಟ್ಟಿಗೆ ನೋಡಬಹುದು. ಡಿಸ್ಲೆಕ್ಸಿಯಾ ಓದುವಿಕೆಯ ಮೇಲೆ, ಡಿಸ್ಗ್ರಾಫಿಯಾ ಬರವಣಿಗೆಯ ಮೇಲೆ, ಡಿಸ್ಕ್ಯಾಲ್ಕ್ಯುಲಿಯಾ ಗಣಿತದ ಮೇಲೆ. ಹೀಗೆ ಪ್ರತಿಯೊಂದು ಸ್ಥಿತಿಯು ಕಲಿಕೆಯ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗಾದ್ರೆ ಒಂದು ಒಳ್ಳೆಯ ಕಲಿಕಾ ವಾತಾವರಣವನ್ನ ಸೃಷ್ಟಿ ಮಾಡ್ಬೇಕಂದ್ರೆ ಈ ತರಹದ ಬೇರೆ ಬೇರೆ ಸವಾಲುಗಳನ್ನ ನಾವು ಅರ್ಥ ಮಾಡಿಕೊಳ್ಳೋದು ತುಂಬಾನೇ ಮುಖ್ಯ. ಅದೇ ಮೊದಲ ಹೆಜ್ಜೆ. ಒಂದು ಮಾತಿದೆ, ವೈವಿಧ್ಯಮಯ ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧಿಸ್ಬೇಕಂದ್ರೆ ಮೊದಲು ಪ್ರತಿಯೊಬ್ಬ ವಿದ್ಯಾರ್ಥಿ ಎದುರಿಸ್ತಿರೋ ಕಣ್ಣಿಗೆ ಕಾಣದ ಅಡೆತಡೆಗಳನ್ನ ನಾವು ನೋಡ್ಬೇಕು. ಅಂದ್ರೆ ಮೊದಲು ಅರಿವು, ಆಮೇಲೆ ಕ್ರಿಯೆ. ಇಲ್ಲಿ ಅತಿ ಮುಖ್ಯವಾದ ವಿಷಯ ಏನಂದ್ರೆ, ಈ ಅಸಾಮರ್ಥ್ಯಗಳನ್ನ ಗುರುತಿಸೋದು ಅಂದ್ರೆ ಮಗುವಿಗೆ ಒಂದು ಲೇಬಲ್ ಹಾಕಿದ ಹಾಗಲ್ಲ. ಬದಲಿಗೆ ಅವರೊಳಗಿರೋ ನಿಜವಾದ ಶಕ್ತಿಯನ್ನ ಹೊರತರೋಕೆ ಅವರಿಗೆ ಯಾವ ತರದ ಸಪೋರ್ಟ್ ಬೇಕು ಅಂತ ಅರ್ಥ ಮಾಡ್ಕೊಳ್ಳೋದು.
ಕೊನೆಯದಾಗಿ ಒಂದು ಪ್ರಶ್ನೆ. ಈ ಅಡೆತಡೆಗಳನ್ನ ನಾವು ಗುರುತಿಸಿ ಅರ್ಥ ಮಾಡ್ಕೊಂಡ್ರೆ ಅದು ಒಂದು ಮಗುವಿನ ಭವಿಷ್ಯವನ್ನೇ ಹೇಗೆ ಬದಲಾಯಿಸಬಹುದು? ಯೋಚನೆ ಮಾಡಿ. ಈ ಅರಿವು ಅನ್ನೋದು ಬರೀ ಒಂದು ಶೈಕ್ಷಣಿಕ ವರ್ಷವನ್ನ ಬದಲಾಯಿಸಲ್ಲ, ಅದು ಇಡೀ ಜೀವನವನ್ನೇ ರೂಪಿಸೋ ಶಕ್ತಿಯನ್ನ ಹೊಂದಿದೆ.